ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು.
ರಾಜಕೀಯ ನಾಯಕತ್ವದ ಆಸಕ್ತ ಅಭ್ಯರ್ಥಿಗಳು ಮಾಹಿತಿ ಪಡೆಯಲು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಿ. ದಿದ್ದಿಗೆ ವಿವಿಧೋದ್ದೇಶ ಸಹಕಾರ ಕ್ಷೇತ್ರ ಸಾಹುಕಾರರ ಕ್ಷೇತ್ರವಾಗಿದೆ, ಸಮಾನ ಮನಸ್ಕರ ಬಣ ಆರೋಪ. ಗೌರಿ ಹುಣ್ಣಿಮೆ ಸಕ್ಕರೆ ಆರತಿ ಬೆಳಗಿದ ಮಹಿಳೆಯರು. ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನ ಭಾಗವಾಗಿ ಸದಸ್ಯರ ಮನೆ ಮೇಲೆ ಧ್ವಜಾರೋಹಣ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ಸದಸ್ಯರಾಗಲು ಯಾವುದೇ ಅಡ್ಡದಾರಿಗಳಿಲ್ಲ, ಬದಲಾಗಿ ರಾಜ್ಯ ಮಾರ್ಗಗಳಿವೆ. ಕೇವಲ ರಾಜಕಾರಣಿಗಳಾಗಿ ಗುಂಪಲ್ಲಿ ಕಳೆದು ಹೋಗದೆ ನಾಯಕರಾಗಿ ಬೆಳೆಯಲು ಜ್ಞಾನಧಾಮ ಸಹಜ ಶಿಕ್ಷಣ ಯೋಜನಾ ವೇದಿಕೆಯ ಕಾರ್ಯಾಗಾರದಲ್ಲಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು ಭವಿಷ್ಯದ ಯಶಸ್ಸಿನ ಹೆಬ್ಬಾಗಿಲು. ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಸದಸ್ಯರು ನಿಜವಾದ ಅರ್ಥದಲ್ಲಿ ಜನರ ಪ್ರತಿನಿಧಿಗಳು ಆಗಿರುವುದರಿಂದ ಅಂಥವರನ್ನು ಗುರುತಿಸಿ ಮುಂದಿನ ಭವಿಷ್ಯದ ನಾಯಕರನ್ನಾಗಿ ರೂಪಿಸುತ್ತೇವೆ ಎಂದು ಆಡಳಿತಾಧಿಕಾರಿ ರಸೂಲ್ ಸಾಬ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜಕೀಯ ನಾಯಕತ್ವ ಕಾರ್ಯಾಗಾರಕ್ಕೆ ಹಾಜರಾಗುವ ಗ್ರಾಮೀಣ ಪ್ರದೇಶದ ವಿವಿಧ ಕ್ಷೇತ್ರಗಳಲ್ಲಿರುವ ಜನರು ಒಟ್ಟಿಗೆ ಒಂದೇ ಸೂರಿನಡಿಯಲ್ಲಿ ಕಲಿಯುವುದರಿಂದ ಉದ್ಯೋಗ ಹಾಗೂ ಪ್ರದೇಶದ ಆಧಾರದಲ್ಲಿ ವೈಜ್ಞಾನಿಕವಾಗಿ ವಿಂಗಡಿಸಿ ಅವರಿಗೆ ನಿರ್ದಿಷ್ಟವಾಗಿ ಹೆಚ್ಚುವರಿ ಜ್ಞಾನ ನೀಡಲು ವಲಯ ಕೇಂದ್ರಿತ ಕಾರ್ಯಾಗಾರಗಳನ್ನು ನಡೆಸುವ ಮೂಲಕ ಅಭ್ಯರ್ಥಿಗಳ ಸಾಮರ್ಥ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಕಾರ್ಯಾಗಾರ ಉಪಯುಕ್ತ ಎಂದರು. ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್ ಮಾತನಾಡಿ, ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣ ವ್ಯವಸ್ಥೆಯ ಆಶಯ ಸೊರಗದಂತೆ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಸದಸ್ಯರನ್ನು ಭವಿಷ್ಯದ ನಾಯಕರನ್ನಾಗಿ ರೂಪಿಸುವ ಮೂಲ ಉದ್ದೇಶವಾಗಿದೆ. ಸ್ವತಂತ್ರ ಬಂದ ನಂತರ ಅಂಬೇಡ್ಕರ್ ಸಂವಿಧಾನದ ಮೂಲಕ ಜಾರಿಗೆ ತಂದಿದ್ದು ಜನರಿಂದ ಜನರಿಗಾಗಿ ಎಂಬ ಮಹತ್ವದ ಯೋಜನೆ, ಮಹಾತ್ಮ ಗಾಂಧಿ ಕಂಡ ಕನಸು, ಗ್ರಾಮೀಣ ಅಭಿವೃದ್ಧಿಯೇ ಈ ದೇಶದ ಅಭಿವೃದ್ಧಿಯ ಆಶಯದೊಂದಿಗೆ 73ನೇ ತಿದ್ದುಪಡಿಯಲ್ಲಿ 1993ರ ಕಾಯ್ದೆ ಪ್ರಕಾರ ಜಾರಿಗೆ ಬಂತು. ಜಿಲ್ಲಾ ಪಂಚಾಯಿತಿ, ಮಂಡಲ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಭಿವೃದ್ಧಿಯ ದೃಷ್ಟಿಯಿಂದ ಗ್ರಾಮದ ಜನರ ಆಶೋತ್ತರಗಳಿಗೆ, ಅವರ ಕಷ್ಟಗಳಿಗೆ ಸ್ಪಂದಿಸುವ ಮನೋಭಾವನೆ ಇರಬೇಕು. ಜ್ಞಾನಧಾಮ ಸಹಜ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ತರಬೇತಿ ನೀಡಲು ಮುಂದಾಗಿದ್ದು ಮೆಚ್ಚುಗೆ ಪಡುವ ವಿಷಯವಾಗಿದೆ ಎಂದರು. ಈ ವೇಳೆ ವೆಂಕಟೇಶ್ ರಾಗಲಪರ್ವಿ, ಹನುಮೇಶ್ ಬಾಗೋಡಿ, ಮರಿಸ್ವಾಮಿ, ಮಾನಪ್ಪ, ರಫಿ ಕುನ್ನಟಗಿ, ವಿರೂಪನಗೌಡ ಸೇರಿದಂತೆ ಅನೇಕರಿದ್ದರು.
ಪಂಚಾಯತ್ ಸದಸ್ಯರಿಗೆ ಆಯ್ಕೆ ಆದ ನಂತರ ಅಂದರೆ ಆ ಒಂದು ವ್ಯವಸ್ಥೆಯ ಏನು ಅಧಿಕಾರ ಏನು, ಆ ಒಂದು ವ್ಯವಸ್ಥೆಯ ಯೋಜನೆಗಳೇನು, ಕಾರ್ಯಕ್ಷೇತ್ರ ಏನು ಮತ್ತು ಜನಪ್ರತಿನಿಧಿಗಳು ತಮ್ಮದೇ ಆದಂಥ ಕರ್ತವ್ಯಗಳನ್ನು ಯಾವ ರೀತಿ ಹೊಂದಿರಬೇಕಂತ ಆಯ್ಕೆ ಆದ ತದನಂತರದಲ್ಲಿ ತರಬೇತಿ ನೀಡ್ತಕ್ಕಂಥ ವ್ಯವಸ್ಥೆ ಸಹಜವಾಗಿರ್ತಕ್ಕಂಥ ಸದ್ಯದ ಪರಿಸ್ಥಿತಿ. ಅದಕ್ಕೆ ವಿಭಿನ್ನವಾಗಿ ಪೂರ್ವದಲ್ಲಿ ಯಾವ ರೀತಿ ಇದಕ್ಕೆ ತಯಾರಿಗಿರಬೇಕೆಂಬ ಒಂದು ಯೋಚನೆ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಸರ್ಕಾರದಲ್ಲಿ ಇದುವರೆಗೂ ಸಮರ್ಪಕವಾದಂಥ ರೀತಿಯಲ್ಲಿ ಆಗಿಲ್ಲ. ಇಂಥದನ್ನು ಎಫೆಕ್ಟಿವ್ ಆಗಿ ಜಾರಿಗೆ ತಂದರೆ ಆ ಒಂದು ವ್ಯವಸ್ಥೆಗೆ ಅರ್ಥ ಬರ್ತೈತೆ ಅಂತೇಳಿ ತಿಳ್ಕೊಂಡು ಜ್ಞಾನಧಾಮ ಸಹೃದಯ ಶಿಕ್ಷಣ ಯೋಜನೆ ನಮ್ಮ ಟ್ರಸ್ಟ್ಗಳು ಆ ಒಂದು ವ್ಯವಸ್ಥೆಗೆ ಹೋಗ್ತಕ್ಕಂಥ ಆಸಕ್ತ ಒಂದು ಜನರನ್ನು ಅಥವಾ ಜನಪ್ರತಿನಿಧಿ ಆಗ್ಬೇಕಂತೇಳಿ ಬಯಸ್ತಕ್ಕಂಥವ್ರನ್ನ ಪೂರ್ವ ತಯಾರಿ ಮಾಡಿದರೆ ಆ ಒಂದು ವ್ಯವಸ್ಥೆಗೆ ಅರ್ಥ ಬರ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಜ್ಞಾನ ಸಿಗ್ತೈತಿ. ಈಗ ಗ್ರಾಮ ಪಂಚಾಯತಿ ಅಂದ ಕೂಡಲೇ ಗ್ರಾಮ ಪಂಚಾಯತಿಯ ಕಾರ್ಯಕ್ಷೇತ್ರ ಏನು, ಯೋಜನೆಗಳೇನು, ತಮ್ಮ ವ್ಯಾಪ್ತಿಯಲ್ಲಿ ಏನೇನು ಬರ್ತವೆ, ಒಬ್ಬ ಸದಸ್ಯರ ಕರ್ತವ್ಯಗಳೇನು, ಒಬ್ಬ ಈ ಥರದ ಯೋಜನೆಗಳು ಜೊತೆಗೆ ಪಂಚಾಯತಿಯಿಂದ ಜನಪರವಾಗಿ ಏನೇನು ಕೆಲಸ ಕಾರ್ಯಗಳನ್ನ ಮಾಡ್ಬೋದು.
ಈಗ ಮಕ್ಕಳಿಗಾಗಿರ್ಬೋದು, ಆಮೇಲೆ ವಿದ್ಯಾರ್ಥಿ ಸಮುದಾಯಕ್ಕಾಗಿರ್ಬೋದು, ಇವಾಗ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಭಾರತಾದ್ಯಂತ ಹದಗೆಟ್ಟೋಗಿದೆ. ಅವರಿಗೆ ಆರ್ಥಿಕ ಸಾಕ್ಷರತೆ ಅಂತಕ್ಕಂಥದ್ದು ಇಲ್ಲ. ಈಗ ಓದಬೇಕು, ನೌಕರಿ ತಗೋಬೇಕು, ಇಲ್ಲಿಗೆ ಮುಗಿದ ಜೀವನ. ಅದನ್ನು ಬಿಟ್ಟು, ಯಾಕಂದ್ರೆ ಎಲ್ರಿಗೂ ಈ ನಮ್ಮ ದೇಶದಲ್ಲಿ ಎಲ್ರಿಗೂ ನೌಕರಿ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ ಸರ್ಕಾರ. ಆ ಕಾರಣಕ್ಕಾಗಿ ನಾವು ಎಲ್ಲ ರಂಗದಲ್ಲೂ ಮುಂದುವರಿಬೇಕು, ನೌಕರಿ ಇಲ್ಲ ಅಂತಂದ್ರೂ ನಾವು ಜೀವನ ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಒಂದು ಸ್ವಾವಲಂಬಿ ಜೀವನ ನಡೆಸ್ಬೇಕಂತಕ್ಕಂಥದ್ದನ್ನು ಅವರಿಗೆ ಮನದಟ್ಟು ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನು ಸಹಿತ ಯೋಜನೆ ಹಾಕ್ಕೊಂಡಿದ್ದೀವಿ. ನಾವು ಏನು ಹಣಕಾಸು ಅಂತೇಳಿ ಕರಿತೀವಿ, ಈಗ ಹಣಕಾಸಿನ ಜ್ಞಾನ ಪ್ರತಿಯೊಬ್ಬ ಮೆಂಬರ್ಗಳಿಗೂ ಇರಬೇಕು. ಭಾಳಷ್ಟು ಜನ ಏನು ಮಾಡ್ತಾರೆ, ಈಗ ಗ್ರಾಮೀಣ ಪ್ರದೇಶ ನಾವು ತೊಗೊಂಡಾಗ, ಏ ನೀನೇನಪ್ಪ ಮೆಂಬರ್ ಅದಿದಿ, ನೀವೆಲ್ಲ ಗ್ರಾಮ ಪಂಚಾಯತ್ ದುಡ್ಡು ಮಾಡ್ತೀರಿ, ಒಳ್ಳೆ ದುಡ್ಡು ಮಾಡಿರಿ, ಈ ಥರ ಎಲ್ಲ ಹೇಳ್ತಾರಲ್ಲ. ಆ್ಯಕ್ಚುಲಿ ಅವರಿಗೆ ಹಣಕಾಸಿನ ಜ್ಞಾನ ಇರಲ್ಲ. ಭಾಳಷ್ಟು ಜನ ಸಾಲ ಸೋಲ ಮಾಡಿಕೊಂಡು ಎಲ್ಲ ಕಡೆಗೆ ತಿರುಗಾಡ್ತಿರ್ತಾರೆ ಅವರು. ಅಂಥವ್ರಿಗೆ ಹಣ ಅಂತಂದ್ರೇನು, ಹಣಕಾಸು ಅಂತಂದ್ರೇನು, ಅದು ಒಂದು ಕಡೆ ಚಲನಶೀಲ ಆಗ್ತಕ್ಕಂಥದ್ದೆಲ್ಲ ಹಣ ಅಂತಕ್ಕಂಥದ್ದು. ಅದಕ್ಕೇನು ವರ್ಗ ಭೇದ ಇಲ್ಲ, ಜಾತಿ ಇಲ್ಲ. ಅದು ಯಾವ ರೀತಿ ಹಣಕಾಸನ್ನು ನಾವು ನಿರ್ವಹಣೆ ಮಾಡಬೇಕು, ಗಳಿಸೋದಂಗ, ಉಳಿಸೋದಂಗ, ವ್ಯಯಿಸೋದಂಗ, ಅದನ್ನು ಮುಂದುವರ್ಸ್ಕೊಂಡು ಹೋಗೋದಂಗ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋ ವಿಚಾರ ಆಗಿರ್ಬೋದು. ಆಮೇಲೆ ಜನಪ್ರಿಯ ರಾಜಕಾರಣಿಗಳೇನಿರ್ತಾರೆ, ಈಗ ನಮ್ಮ ಈ ರಾಜಕಾರಣದೊಳಗೆ ಎಲ್ಲ ಓದಿರ್ಬೇಕಂತೇನಿಲ್ಲ. ಭಾಳಷ್ಟು ಜನ ಅನಕ್ಷರಸ್ಥರ ರಾಜಕಾರಣಿಗಳು ಸಹಿತ ಇವತ್ತು ಒಳ್ಳೊಳ್ಳೆ ರಾಜಕಾರಣದ ಹುದ್ದೆಗಳನ್ನು ಪಡೆದುಕೊಂಡು ಒಳ್ಳೆ ಅನುಭವ ಪಡ್ಕೊಂಡು ಜನರ ಮುಂದೆ ಜನಪ್ರಿಯಾಗಿ ರಾಜಕಾರಣಿಗಳಾಗಿ ಹೊರಹೊಮ್ಮಿದ್ದಾರೆ. ಅವ್ರ ಕಡೆಯಿಂದ ಇವರಿಗೆ ತರಬೇತಿ ಕೊಡಿಸ್ಬೇಕಂತಕ್ಕಂಥದ್ದು ಪ್ಲ್ಯಾನ್ ಇದೆ. ಈ ರಾಜಕೀಯ ನಾಯಕತ್ವ ಕಾರ್ಯಾಗಾರ ಅಂತ ನಾವು ಇಟ್ಕೊಂಡಿದ್ದೀವಿ. ಇದನ್ನು ಕಲ್ಯಾಣ ಕರ್ನಾಟಕ ಭಾಗ ನಮ್ಮೇನು ರಾಯಚೂರು ಆಗಿರ್ಬೋದು, ಬಳ್ಳಾರಿ, ವಿಜಯನಗರ, ಆಮೇಲೆ ಕೊಪ್ಪಳ, ಗುಲ್ಬರ್ಗ, ಯಾದಗಿರಿ, ಬೀದರ್ ಜಿಲ್ಲೆಗಳಲ್ಲಿ ಏನು ಆಸಕ್ತರು ಯಾರು ಇರ್ತಾರೋ ಅಂಥವ್ರನ್ನ ನಾವು ಗುರುತಿಸಿ ಅವರಿಗೆ ತರಬೇತಿ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೀವಿ.
ಇರ್ಫಾನ್ ಕೆ ಅವರ ಸಾರಥ್ಯದಲ್ಲಿ ಸಿಂಧನೂರಿನಲ್ಲಿ ನೈಜ ದೇಶಿ ಕನ್ನಡ ದಿನಪತ್ರಿಕೆ ಆರಂಭ, ವರದಿಗಾರರಿಗೆ ಅವಕಾಶ. ಕೇಂದ್ರ ವಾರ್ತಾ ಇಲಾಖೆಯಿಂದ ಮಾನ್ಯತೆ ಪಡೆದಿದೆ. ನೈಜ ದೇಶಿ ಕನ್ನಡ ದಿನಪತ್ರಿಕೆ ಜಿಲ್ಲಾ ಮತ್ತು ತಾಲೂಕು ಹಾಗೂ ಹೋಬಳಿ ಮಟ್ಟದ ವರದಿಗಾರರಿಗೆ ಸುವರ್ಣ ಅವಕಾಶ. ಜಿಲ್ಲೆಯ ರಾಯಚೂರು, ಸಿಂಧನೂರು, ಲಿಂಗಸ್ಗೂರು, ಮಸ್ಕಿ, ಸಿರವಾರ, ದೇವದುರ್ಗ ಮತ್ತು ಅರ್ಕೆರಾ ತಾಲೂಕು ಹಾಗೂ ಹೋಬಳಿಯಲ್ಲಿ ಪತ್ರಕರ್ತರಾಗಿ ಕಾರ್ಯನಿರ್ವಹಿಸಲು ಪತ್ರಕರ್ತರು ಬೇಕಾಗಿದ್ದು, ಆಸಕ್ತರು ಸಂಪರ್ಕ ಮಾಡಬಹುದಾಗಿದೆ. ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಶಿಕ್ಷಣ ಹಾಗೂ ಅನುಭವ ಇರುವವರಿಗೆ ಮೊದಲ ಆದ್ಯತೆ. ಆಸಕ್ತರು ಮೇಲ್, ವಾಟ್ಸಪ್ ಮೂಲಕ ತಮ್ಮ ದಾಖಲಾತಿಗಳನ್ನು ಕಳುಹಿಸಬಹುದು. ಮೊಬೈಲ್ ಸಂಖ್ಯೆ ಮೂಲಕವೂ ಸಂಪರ್ಕಿಸಬಹುದು. ಇರ್ಫಾನ್ ಕೆ, ಸಂಪಾದಕರು, ನೈಜ ದೇಶಿ ಕನ್ನಡ ದಿನಪತ್ರಿಕೆ, Sindhanur. Mobile number 9902277588, 9880707587, 9008787586.
ತಾಲೂಕಿನ ದಿದ್ಗಿ ಗ್ರಾಮದ ವಿವಿಧೋದ್ದೇಶ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಯಾವುದೇ ಪಕ್ಷದಿಂದ ಗುರುತಿಸಿಕೊಳ್ಳದೆ ಸಮಾನ ಮನಸ್ಕರ ಬಳಗದಿಂದ ಪಕ್ಷಾತೀತವಾಗಿ 12 ಸ್ಥಾನಗಳಿಗೆ ಸ್ಪರ್ಧೆ ಮಾಡಿ 4 ಸ್ಥಾನಗಳನ್ನು ಗೆದ್ದಿದ್ದೇವೆ. ಇನ್ನೊಂದು ಬಣದವರು ಅಧಿಕಾರ ಮತ್ತು ಹಣದ ಬಲದಿಂದ 7 ಸ್ಥಾನಗಳನ್ನು ಗೆದ್ದು ಇನ್ನೊಂದನ್ನು ರಾಜಕೀಯ ಬೆರೆಸಿ ಒತ್ತಡ ಹಾಕಿ 2 ದಿನಗಳ ಬಳಿಕ ಇನ್ನೊಂದು ಗೆಲುವಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡ ಚನ್ನನಗೌಡ ಬನ್ನಿಗನೂರ್ ಆರೋಪ ಮಾಡಿದರು.
ಬಸನಗೌಡ ಬಾದರ್ಲಿ, ಸೋಮನಗೌಡ ಬಾದರ್ಲಿ ಧಮಕಿ ಹಾಕಿದ್ದಾರೆ ಎನ್ನುವುದು ಸುದ್ದು ಸುಳ್ಳು. ಈ ಚುನಾವಣೆಗೆ ಎಲ್ಲ ಹಿರಿಯ ರಾಜಕೀಯ ನಾಯಕರು ಕೂಡ ಸಹಕಾರ ನೀಡಿದ್ದಾರೆ. ಈ ಹಿಂದೆ ಈಗಾಗಲೇ 45 ಲಕ್ಷ ವೆಚ್ಚದಲ್ಲಿ ಸೊಸೈಟಿಯ ಗೋದಾಮ್ ನಿರ್ಮಾಣ ಮಾಡಿದ್ದೇವೆ ಎಂದು ಖರ್ಚಿನಲ್ಲಿ ತೋರಿಸಿದ್ದಾರೆ. ಆದರೆ ಗೈರಾಣಿ ಜಾಗದಲ್ಲಿ ಗೋದಾಮ್ ನಿರ್ಮಾಣವಾಗಿದೆ. ಜೋಳ ಖರೀದಿ ಕೇಂದ್ರದಲ್ಲಿ ಹಮಾಲಿ ಹಣ ಸೇರಿದಂತೆ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ. ಈ ಕುರಿತಾಗಿ ಲೋಕಾಯುಕ್ತರಿಗೂ ಸಹ ದೂರು ಸಲ್ಲಿಸಲಾಗಿದೆ. ಸಾಲಗಾರರಲ್ಲದ ಫಲಾನುಭವಿಗಳ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಸಿಂಧನೂರು ತಾಲೂಕು ಸಹಕಾರ ಸಂಘಗಳ ನಿಬಂಧಕರಿಗೂ ಈಗಾಗಲೇ ದೂರನ್ನು ಸಹ ಸಲ್ಲಿಸಿದ್ದೇವೆ. ಆದರೂ ತಾಲೂಕು ಮಟ್ಟದ ಯಾವೊಬ್ಬ ಅಧಿಕಾರಿಗಳು ಕೂಡ ಯಾವುದೇ ಕ್ರಮ ಜರುಗಿಸದೆ ನ್ಯಾಯಾಲಯದ ಮೊರೆ ಹೋಗಿ ಎಂದು ಸಬೂಬು ಹೇಳುತ್ತಿರುವುದು ವಿಪರ್ಯಾಸವೇ ಸರಿ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೌನೇಶ್, ವೆಂಕಟೇಶ್, ಕರೇಗೌಡ, ಸೂಗುರಪ್ಪ ಮೇಟಿ, ರಾಜಸಾಬ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಶಾಸಕರು ಮಾಲಕರು ಒಂದು ಗಟ್ಟಿಗಟ್ಟಿಳ ರೈತರು ಅವರೆಲ್ಲ ದುಡ್ಡಿನ ಪ್ರಭಾವ ಭಾಳ ಅದ. ಅವ್ರ ಪ್ರಭಾವದಿಂದ ಏನು ನಾವು ಗೆಲ್ತೀವಿ, ನಿಮ್ಗೆ ಯಾಕೆ ಇದು ಮಾಡೋಕೆ ಹೋಗಿ, ನಿಮ್ಗೆ ಯಾಕೆ ಸಹಕಾರ ಕೊಡೋದು ಎಂಬ ಒಂದು ಉದ್ದೇಶದಿಂದ ನಾವು ನಿಂದ್ರಿಸ್ತೀವಿ, ನಮ್ಮವೇ ಎಲೆಕ್ಟ್ ಆಗ್ತಾವೆ, ನೀವು ಯಾಕೆ ಇದು ಮಾಡ್ತೀರಿ, ನಾವು ದುಡ್ಡಿನ ಒಳೆ ಹರಿಸ್ತೀವಿ ಅಂತ ಕೇಸಿ ಅವೆಲ್ಲ ಮಾತಾಡಿದರು. ಮಾತಾಡಿದ್ಮ್ಯಾಗ ಆಯ್ತಪ್ಪ, ನಾವು ಸೋಲು ಗೆಲುವು ನಮ್ಗೆ ಇದ್ದಿದ್ದೆ, ನಾವು ದುಡ್ಡಿಲ್ಲಕ್ರನ್ನು ನಾವು ಸ್ವಾಭಿಮಾನದಿಂದ ಓಟ್ರು ಕೇಳ್ತೀವಿ, ನಾವು ಸ್ವಾಭಿಮಾನವಾಗಿ ರೈತರಿದ್ದೀವಿ, ನಾವು ಸ್ವಾಭಿಮಾನ ರೈತ ಪೆನಲ್ ಅಂತಲೇ ನಾವು ಪೆನಲ್ ಮಾಡ್ಕೊಂತ ನಾವು ನಿಂದಿರ್ತೀವಿ ಅಂತೇಳಿ ನಮ್ಮ ಒಂದು 12 ಕ್ಯಾಂಡಿಡೇಟ್ಗಳು ಕೂಡ ನಾವು ಸ್ಪರ್ಧೆ ಮಾಡಿದ್ವಿ. ಅವ್ರ ಹಣದ ಪ್ರಭಾವದಿಂದ ಅವ್ರು 8 ಗೆದ್ದರು, ನಾವು ಸ್ವಾಭಿಮಾನದಿಂದ 4 ಗೆದ್ವಿ. ಸಾರಿ, 8 ಗೆದ್ದಿರಲಿಲ್ಲ, 7 ಗೆದ್ದರು. ಒಂದನ್ನು ಕರಿಯಪ್ಪ ತಂದೆ ವೆಂಕಟಪ್ಪ ಅಂತ ಕೇಸಿ ಆಗ ಸಮಾನವಾದಂಥದ್ದು ಏನು ಸಮಾನವಾಗಿ ಓಟ್ ಬಿದ್ದರು ಸಮೇತಿಗೆ ಅದನ್ನೇನು ಮಾಡಿದ್ರು, ಶಾಸಕರ ಒಂದು ಪ್ರಭಾವ ಆಗಿರ್ಬೋದು ಮತ್ತು ಹಣದ ಒಂದು ಇದರಿಂದ ಅದನ್ನು ಕೂಡ ತಮ್ಮ ವಿಜೇತರ ಅಂತ ಕೇಸಿ ಹೇಳಿ ಅವರು ಪ್ರಕಟಿಸ ಮಾಡಿಕೊಂಡ್ರು. ಒತ್ತಡ ಅಧಿಕಾರಿಗಳು ಒತ್ತಡ ಏರಿ ಕೇಸಿ ಇದನ್ನು ಒತ್ತಡ ಮಾಡಿ ಕೇಸಿ ಅದನ್ನು ತಾವೇ ಗೆದ್ದೀವಿ ಅಂತ ಕೇಸಿ ಹೇಳಿ ಅವ್ರು ಡಿಕ್ಲೇರ್ ಮಾಡ್ಕೊಂಡ್ರು. ಆದ್ರೂ
ಸಿಂಧನೂರಿನ ಸಿಂಪಿಗೇರಿ ಓಣಿಯಲ್ಲಿರುವ ಹಿರಿಯ ಪತ್ರಿಕಾ ಏಜೆಂಟರಾದ ಕೊಟ್ಟೂರಯ್ಯ ಸ್ವಾಮಿಯವರ ನಿವಾಸದಲ್ಲಿ ಗೌರಿ ಹುಣ್ಣಿಮೆಯ ಪ್ರಯುಕ್ತ 46ನೇ ವರ್ಷದ ಗೌರಿ ಪ್ರತಿಷ್ಠಾಪಿಸಿ ಬುಧವಾರ ಸಂಜೆ ಮಹಿಳೆಯರು ಭಾಗವಹಿಸಿ ಆರತಿ ಬೆಳಗುವ ಮೂಲಕ ಆಚರಿಸಲಾಯಿತು.
ಗೌರಿ ಹುಣ್ಣಿಮೆ ಮಹಿಳೆಯರಿಗೆ ಅಚ್ಚುಮೆಚ್ಚಿನ ಹಬ್ಬ.
ಮಣ್ಣಿನಿಂದ ಗೌರಿ ಗಣೇಶನ ಪ್ರತಿಮೆ ತಯಾರಿಸಿ 4-5 ದಿವಸಗಳ ಕಾಲ ನಿರಂತರ ಸಕ್ಕರೆಯಿಂದ ಮಾಡಿದ ಆರತಿಯಿಂದ ಬೆಳಗಲು, ಸಂಜೆ ಬಣ್ಣ ಬಣ್ಣದ ಸೀರೆ ಉಟ್ಟು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ಆರತಿ ಬೆಳಗುವುದು ವಾಡಿಕೆ. ಈ ವೇಳೆ ಗಿರಿಜಮ್ಮ ಕೊಟ್ಟೂರೇಶ ಸ್ವಾಮಿ, ಜಗದೀಶ್ವರಿ ಹಂಪಯ್ಯ ಸ್ವಾಮಿ, ಪುಷ್ಪಲತಾ ಶರಣಯ್ಯ ಸ್ವಾಮಿ, ಪ್ರಿಯಾಂಕಾ ಶರಣಯ್ಯ, ಸುನೀತಾ ಮಂಜುನಾಥ್ ಕಂಬಳಿಮಠ, ದೀಪಾ, ಸೋಮ, ಅಶ್ವಿನಿ, ಗಣೇಶ್, ದ್ರಾಕ್ಷಾಯಿಣಿ, ಮಲ್ಲಪ್ಪ ನಾಗಲಿಕರ್, ರೇಣುಕಮ್ಮ, ಜೆಡಿಎಸ್ ಎನ್ ಸುನೀತಾ ಬಸವರಾಜ್ ಸೇರಿದಂತೆ ಅನೇಕ ಮಹಿಳೆಯರು, ಮಕ್ಕಳು ಪಾಲ್ಗೊಂಡು ಗೌರಿ ಪ್ರತಿಮೆಗೆ ಸಕ್ಕರೆ ಆರತಿ ಬೆಳಗಿದರು.
ಕೈ ಒಳಗ ಕುಂಕುಮದ ಏ ಭರಣಿ ಬಾಲನ್ನ ಕೈ ಒಳಗ ಕುಂಕುಮ ಚೀರಿ.
ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನ ಭಾಗವಾಗಿ ಪಕ್ಷದ ಸಿಂಧನೂರು ತಾಲೂಕಾ ಸಮಿತಿಯಿಂದ ಪಕ್ಷದ ಸದಸ್ಯರ ಮನೆ ಮೇಲೆ ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದು ಪಕ್ಷದ ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ತಿಳಿಸಿದರು.
ಸಿಪಿಐಎಂ ರಾಜ್ಯ ಸಮಿತಿ ನವೆಂಬರ್ 1ರಿಂದ ಡಿಸೆಂಬರ್ 20ರವರೆಗೆ ಮನೆ ಮನೆಗೆ ಭೇಟಿ, ಸಮಸ್ಯೆ ಪಟ್ಟಿ ಮೇಲೆ ಸಹಿ ಸಂಗ್ರಹ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಡಿಸೆಂಬರ್ 21ರಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಸ್ಥಳೀಯ ಸಮಸ್ಯೆಯ ಜೊತೆಗೆ ರಾಜ್ಯ ಮಟ್ಟದ ಸಮಸ್ಯೆಗಳಿಂದ ಕೂಡಿದ ಪಟ್ಟಿಯ ಕರಪತ್ರವನ್ನು ಮನೆ ಮನೆಗೆ ತಲುಪಿಸುವ ಮೂಲಕ ಸಿಪಿಐಎಂ ಪಕ್ಷವನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯ ನಡೆಯಲಿದ್ದು, ಈ ಕಾರ್ಯಕ್ರಮದ ಭಾಗವಾಗಿ ಸಿಂಧನೂರು ತಾಲೂಕಿನಲ್ಲಿ ಮೊದಲನೇ ಭಾಗವಾಗಿ ಪಕ್ಷದ ಸದಸ್ಯರ ಮನೆ ಮೇಲೆ ಧ್ವಜಾರೋಹಣ ಹಾಗೂ ಎರಡನೇ ಭಾಗವಾಗಿ ತಾಲೂಕಿನ ಜನತೆ ಮಧ್ಯೆ ಪಕ್ಷದ ಪ್ರಚಾರ ಕಾರ್ಯ ಹಮ್ಮಿಕೊಂಡಿದ್ದು, ಸ್ಥಳೀಯ ಸಮಸ್ಯೆಯ ಭಾಗವಾಗಿ ನಗರದಲ್ಲಿ ಹಾಗೂ ಪಂಚಾಯತ್ ಮಟ್ಟದಲ್ಲಿ ಪ್ರತಿಭಟನೆಯ ಮೂಲಕ ತಹಸೀಲ್ದಾರ್ ಹಾಗೂ ಪಿಡಿಒಗಳಿಗೆ ಮನವಿ ಸಲ್ಲಿಸುವ ಕಾರ್ಯ ಸಿಪಿಐಎಂ ಪಕ್ಷ ಹಮ್ಮಿಕೊಂಡಿದ್ದು, ಪಕ್ಷದ ಸದಸ್ಯರು ಮನೆಗೆ ಬಂದಾಗ ಸ್ಥಳೀಯ ಸಮಸ್ಯೆ ತಿಳಿಸುವ ಮೂಲಕ ಬೆಂಬಲ ನೀಡಲು ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಮನವಿ ಮಾಡಿದ್ದಾರೆ.
ಕಾರ್ಮಿಕರು ಮತ್ತು ದುಡಿಯುವ ಜನತೆಯ ಅಧಿಕಾರವನ್ನು ಸ್ಥಾಪನೆ ಮಾಡೋಣ. ಹಗಲಿರುಳು ದುಡಿಯುವ ಕಾರ್ಮಿಕ ವರ್ಗ ಮತ್ತು ದುಡಿಯುವ ಜನರ ಅಧಿಕಾರವನ್ನು ಸ್ಥಾಪಿಸೋಣ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಜಕೀಯ ನಾಯಕತ್ವದ ಆಸಕ್ತ ಅಭ್ಯರ್ಥಿಗಳು ಮಾಹಿತಿ ಪಡೆಯಲು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಿ. ದಿದ್ದಿಗೆ ವಿವಿಧೋದ್ದೇಶ ಸಹಕಾರ ಕ್ಷೇತ್ರ ಸಾಹುಕಾರರ ಕ್ಷೇತ್ರವಾಗಿದೆ, ಸಮಾನ ಮನಸ್ಕರ ಬಣ ಆರೋಪ. ಗೌರಿ ಹುಣ್ಣಿಮೆ ಸಕ್ಕರೆ ಆರತಿ ಬೆಳಗಿದ ಮಹಿಳೆಯರು. ಸಿಪಿಐಎಂ ಪಕ್ಷದ ಪ್ರಚಾರಾಂದೋಲನ ಭಾಗವಾಗಿ ಸದಸ್ಯರ ಮನೆ ಮೇಲೆ ಧ್ವಜಾರೋಹಣ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.